ನಮಸ್ಕಾರ ವೀಕ್ಷಕರೇ, ಇದು ಅತ್ಯಂತ ಸಂಭ್ರಮದ ಸಡಗರದ ಕ್ಷಣ. ಇಡೀ ವಿಶ್ವವೇ ಕತ್ತೆತ್ತಿ ನೋಡುತ್ತಾ ಇರುವಂತಹ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಾಲಯದ ಸಂಭ್ರಮದ ಕ್ಷಣದಲ್ಲಿ ನಾವಿದ್ದೇವೆ. ಇನ್ನೇನು ಕೆಲವೇ ದಿನಗಳಲ್ಲಿ ತೊಡಗಿಕೊಳ್ಳುವಂಥದ್ದು ಇಲ್ಲಿ ಬ್ರಹ್ಮಕಲಶೋತ್ಸವ, ಮೂಡಪ್ಪ ಸೇವೆ, ತತ್ಸಂಬಂಧಿ ಕಾರ್ಯಕ್ರಮಗಳು. ಇದರ ಅಂಗವಾಗಿ ನಾವು ನಿಮಗೆ ದೃಶ್ಯಕಾವ್ಯವನ್ನು ಒದಗಿಸುವುದಕ್ಕೆ ಕೆಮರಾದಲ್ಲಿ ಅಖಿಲೇಶ್ ನಗುಮಂಗಂ ಅವರ ಜೊತೆಗೆ ನಾನು ನಿಮ್ಮ ವಿ ಜಿ ಕಾಸರಗೋಡು ಇದೀಗ ನಮ್ಮ ಸರಣಿಯನ್ನು ಆರಂಭಿಸ್ತಾ ಇದ್ದೇವೆ. ಉಳಿದ ಸಂಭ್ರಮಗಳಿಗಿಂತ ಭಿನ್ನವಾಗಿ, ವಿಭಿನ್ನವಾಗಿ, ವಿಶಿಷ್ಟವಾಗಿ ಮಧೂರಿನಲ್ಲಿ ನಡೆಯುತ್ತಿರುವುದು ಬ್ರಹ್ಮಕಲಶೋತ್ಸವ. ನಮ್ಮ ನಾಡಿನಲ್ಲಿ ಬ್ರಹ್ಮಕಲಶೋತ್ಸವ ಎನ್ನುವಂಥದ್ದು ವಿಶೇಷವಲ್ಲದೇ ಹೋದರೂ ಮಧೂರಿನಲ್ಲಿ ನಡೆಯುವಂತಹ ಬ್ರಹ್ಮಕಲಶೋತ್ಸವ, ಅದಕ್ಕೆ ಜೋಡಣೆಯಾಗಿರುವಂತಹ ಮೂಡಪ್ಪ ಸೇವೆ, ತತ್ಸಂಬಂಧಿ ಕಾರ್ಯಕ್ರಮಗಳನ್ನು ಎಣಿಸುವಾಗಲೇ ರೋಮಾಂಚನಗೊಳ್ಳುವಂತಹ, ಆಸ್ತಿಕತೆ ಉಕ್ಕಿ ಬರುವಂತಹ ಸಂದರ್ಭ. ಇದರ ಆರಂಭ ಶ್ರೀ ಗಣೇಶ ಎನ್ನುವಂಥದ್ದು ನಾವು ನೋಡುತ್ತಿರುವಂತಹ ಈ ಮಹಾದ್ವಾರದ ಉದ್ಘಾಟನೆಯೊಂದಿಗೆ ನಡೆಯುತ್ತ. ಇದು ಸಾಮಾನ್ಯವಾದಂತಹ ಒಂದು ವಿಚಾರವೇ ಅಲ್ಲ ಎನ್ನುವುದರಿಂದಲೇ ನಾವು ತೊಡಗಿಕೊಳ್ತೇವೆ. ಬೃಹತ್ ಉದ್ಯಮಿಗಳಾಗಿರುವಂತಹ, ಪರಮ ಧಾರ್ಮಿಕ ವ್ಯಕ್ತಿತ್ವವುಳ್ಳಂತಹ ಕನ್ಯಾನ ಸದಾಶಿವ ಶೆಟ್ಟರ ನೇರವಾದ ಪ್ರಾಯೋಜಕತ್ವದಲ್ಲಿ ಸೇವಾರೂಪದ ದೇಣಿಗೆಯಲ್ಲಿ ಒಂದೂವರೆ ಕೋಟಿಗಿಂತಲೂ ಮಿಗಿಲಾಗಿ ಮೊತ್ತ ಖರ್ಚು ಮಾಡಿ ಅವರು ನೀಡಿರುವಂತಹ ಬೃಹತ್ತಾದಂತಹ ಮಹಾದ್ವಾರ, ಇದರ ಉದ್ಘಾಟನೆ ಮಾರ್ಚ್ ಇಪ್ಪತ್ತಾರರಂದು ಬೆಳಗ್ಗೆ ನಡೆಯುವುದಕ್ಕಿದೆ. ಕೇಂದ್ರ ಸಚಿವರಾಗಿರುವ, ಚಲನಚಿತ್ರ ನಟರಾಗಿರುವ ಶ್ರೀ ಸುರೇಶ್ ಗೋಪಿ ಅವರು ಇದನ್ನು ಲೋಕಾರ್ಪಣೆ ಮಾಡುವಂತಹ ಸಂದರ್ಭದಲ್ಲಿ ಎಡನೀರು ಮಠಾಧೀಶ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳು, ಒಡಿಯೂರು ಶ್ರೀ ಗುರು ದೇವಾನಂದ ಸ್ವಾಮೀಜಿಗಳು, ಕೊಂಡೆವೂರು ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮಿಗಳು ಮತ್ತು ಮಾಣಿಲ ಶ್ರೀಧಾಮದ ಶ್ರೀ ಮೋಹನದಾಸ ಸ್ವಾಮಿಗಳು ಉಪಸ್ಥಿತರಿರ್ತಾರೆ. ನಾಡಿನ ಅನೇಕ ಗಣ್ಯರು ಸಮಕ್ಷದಲ್ಲಿ ಇರ್ತಾರೆ ಎನ್ನುವಾಗ ಇದೊಂದು ದೊಡ್ಡ ಸಂಭ್ರಮದೊಂದಿಗೆ, ದೊಡ್ಡದಾದಂತಹ ಒಂದು ಕಾರ್ಯಕ್ರಮದೊಂದಿಗೆ ಮೂಡಪ್ಪ ಸೇವೆ ಮತ್ತು ಬ್ರಹ್ಮಕಲಶೋತ್ಸವ ಶುಭಾರಂಭಗೊಳ್ಳುತ್ತದೆ ಎನ್ನುವುದೇ ನಮ್ಮ ರೋಮಾಂಚನಕ್ಕೆ, ನಮ್ಮ ಉತ್ಸಾಹಕ್ಕೆ, ನಮ್ಮ ಸಂಭ್ರಮಕ್ಕೆ ಕಾರಣವಾಗ್ತದೆ. ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಬೃಹತ್ ಚಪ್ಪರದ ವ್ಯವಸ್ಥೆಯನ್ನು ಜರ್ಮನ್ ತಂತ್ರಜ್ಞಾನವನ್ನು ಬಳಸಿಕೊಂಡು ನ್ಯಾಷನಲ್ ಟೆಂಟ್ ಹೌಸ್ ಎನ್ನುವ ಕಂಪನಿ ಇದನ್ನು ಇಲ್ಲಿ ನಿರ್ಮಿಸ್ತಾ ಇದ್ದರೆ, ಉತ್ತರ ಭಾರತೀಯರಾದಂತಹ ಕಾರ್ಮಿಕರು ಬಹಳ ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಇಲ್ಲಿನ ಕಾಯಕವನ್ನು ಮಾಡ್ತಾ ಇದ್ದಾರೆ.
ಲಕ್ಷಾಂತರ ಜನ ಬರುವಂತಹ ಸಂದರ್ಭದಲ್ಲಿ, ಕೋಟ್ಯಾಂತರ ಜನ ಆಶ್ರಯ ಪಡೆಯುವಂತಹ ಸಂದರ್ಭದಲ್ಲಿ ಅವರಿಗೆ ಬಿರು ಬೇಸಗೆಯ ಯಾವ ತಾಪವೂ ಬರದ ರೀತಿಯಲ್ಲಿ ಎಲ್ಲರಿಗೂ ತಂಪನ್ನು ಎರೆಯುವಂತಹ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗಿದೆ ಎನ್ನುವಾಗ ಒಂದೊಂದು ವಿಚಾರವನ್ನು ಬಹಳ ಗಮನದಲ್ಲಿರಿಸಿಕೊಂಡು ಅತ್ಯಂತ ಕಾಳಜಿಯಿಂದ ನಿರ್ಮಿಸಲಾಗ್ತದೆ ಎನ್ನುವುದೇ ಮಧೂರು ಬ್ರಹ್ಮಕಲಶದ ವಿಶೇಷತೆಗಳಲ್ಲಿ ಒಂದು. ನಾವಿಲ್ಲಿ ನೋಡ್ತಾ ಇರುವುದು ಮಧೂರು ದೇವರ ಕೆರೆ. ಸಾಂಪ್ರದಾಯಿಕ ಶೈಲಿಯಲ್ಲಿರುವಂತಹ ಕೆರೆಗೆ ಹೊಸ ಹೊಳಪನ್ನು ನೀಡುವ ಪ್ರಯತ್ನ ನಡೆದು ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಪೂರ್ಣಗೊಳ್ಳುವುದಕ್ಕಿದೆ. ಒಂದು ಕಡೆಯಲ್ಲಿ ಮಧುವಾಹಿನಿಯ ಮಂಜುಳ ನಿನಾದ, ಮತ್ತೊಂದು ಕಡೆಯಲ್ಲಿ ದೇವರ ಕೆರೆ, ದೇವರ ಸ್ನಾನ, ಅರ್ಚಕರ ಸ್ನಾನ ಇತ್ಯಾದಿ ಪವಿತ್ರ ವಿಚಾರಗಳಿಗೆ ಬಳಕೆಯಾಗುವಂತಹ ಈ ಕೆರೆ ಇನ್ನೇನು ನಾಡಿದ್ದಿನ ದಿನದಲ್ಲಿ ಮತ್ತೆ ಸಿಂಗಾರಗೊಂಡು ಬಂಗಾರಗೊಂಡು ನಮ್ಮ ಮುಂದೆ ಮೈದಳೆಯುವುದಕ್ಕಿದೆ. ನಮ್ಮ ನೆಲೆಯಿಂದ ನೋಡಿದಾಗ ಬಲಬದಿಯಲ್ಲಿ ಕಾಣ್ತಾ ಇರುವಂಥದ್ದು ದೇವರ ಶ್ರೀಕೆರೆ, ಇನ್ನೊಂದು ಕಡೆಯಲ್ಲಿ ಮಧುವಾಹಿನಿಯ ಮಂಜುಳ ನಿನಾದ ಬರುವಂತಹ ವಾತಾವರಣ. ಈ ಎರಡನ್ನು ಸಮಾಗಮಗೊಳಿಸುವಂತೆ ಇಲ್ಲಿ ಭವ್ಯವಾಗಿ ದಿವ್ಯವಾಗಿ ಮಧೂರು ದೇವಾಲಯ ತಲೆ ಎತ್ತಿ ನಿಂತಿದೆ. ಜೊತೆಯಲ್ಲಿ ಬ್ರಹ್ಮಕಲಶೋತ್ಸವದ ಸಂಭ್ರಮಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಅಹೋರಾತ್ರಿ ದುಡಿಮೆ ಮಾಡುತ್ತಿರುವಂತಹ ಪುರುಷ ಮತ್ತು ಮಹಿಳಾ ಕಾರ್ಯಕರ್ತರು, ಜೊತೆಗೆ ಶಕ್ತಿಯನ್ನು ತುಂಬುವುದಕ್ಕೆ ಮಕ್ಕಳು ಕೂಡ ಸೇರಿರುವ ಹಾಗೆ ತ್ರಿಕರಣಪೂರ್ವಕವಾದಂತಹ ಬಲ ಇಲ್ಲಿ ಬಳಕೆಯಾಗ್ತಾ ಇದೆ. ಹಗಲು ಎನ್ನುವಂತಿಲ್ಲ, ರಾತ್ರಿ ಎನ್ನುವಂತಿಲ್ಲ, ಭಕ್ತಿ ಎನ್ನುವುದು ಒಂದೇ ಮಾಧ್ಯಮವಾಗಿ ಇಲ್ಲಿ ಬಹಳ ಶ್ರಮಪಟ್ಟು ನಾಡಿದ್ದಿನ ಕಾರ್ಯಕ್ರಮಕ್ಕಾಗಿ ಪೂರಕವಾಗಿ ತಾವು ಇರಬೇಕು ಎನ್ನುವಂತಹ ಮನೋಸಂಕಲ್ಪದಲ್ಲಿ ಇಲ್ಲಿ ಎಲ್ಲರೂ ದುಡಿಯುತ್ತಾ ಇದ್ದಾರೆ ಎನ್ನುವುದು ಇಡೀ ದೇಶಕ್ಕೆ ಮಾದರಿ. ಬಂಧುಗಳೇ, ಯಾವ ಆಧುನಿಕತೆಯ ಬಗ್ಗೆ ನಾವು ಮಾತಾಡಿದರೂ ಸಾಂಪ್ರದಾಯಿಕ ವಿಧಾನವನ್ನು ನಾವು ಮರೆತಿಲ್ಲ ಎನ್ನುವುದಕ್ಕೆ ಮಧೂರು ದೇವಾಲಯ ಮತ್ತೊಮ್ಮೆ ಸಾಕ್ಷಿಯಾಗ್ತದೆ. ಇಲ್ಲಿ ನಾವು ಕಾಣ್ತಾ ಇರುವಂಥದ್ದು ದೇವಾಲಯದ ಮುಂಭಾಗ. ಈ ಮುಂಭಾಗದಲ್ಲಿ ಹಾಕಲಾದಂತಹ ಚಪ್ಪರ ಬಹಳ ಸಾಂಪ್ರದಾಯಿಕವಾಗಿ ತೆಂಗಿನ ಮರದ ಮಡಲಿನಿಂದ ನಿರ್ಮಿಸಿದ್ದು, ಅದಕ್ಕೂ ಅನೇಕ ಮಂದಿ ಕಾರ್ಯಕರ್ತರು ಕಾರ್ಯಕರ್ತೆಯರು ಅಹೋರಾತ್ರಿ ದುಡಿಮೆ ಮಾಡಿ ಸಾಂಪ್ರದಾಯಿಕತೆಗೆ ಹೆಚ್ಚುವರಿ ಒತ್ತನ್ನು ಕೊಟ್ಟದ್ದಕ್ಕೆ ನಾವು ಸಾಕ್ಷೀಭೂತರಾಗಿದ್ದೇವೆ.
ಬಂಧುಗಳೇ, ಈಗ ನಾವು ನಿಂತಿರುವಂಥದ್ದು ಮಧುವಾಹಿನಿಯ ಇಕ್ಕಲೆಗಳಲ್ಲಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಬ್ರಹ್ಮಕಲಶಕ್ಕಾಗಿ ಒಂದು ತಾತ್ಕಾಲಿಕ ಸಂವಿಧಾನವನ್ನು ಮಾಡಲಾಗಿದೆ. ಮಧುವಾಹಿನಿಯ ಮಧ್ಯಭಾಗದಲ್ಲಿ ಅಂತಂದ್ರೆ ದೇವಾಲಯದ ನೇರ ಎದುರು ಬದಿಯಲ್ಲಿ ಹಾದಿಯನ್ನು ನಿರ್ಮಿಸುವ ಮೂಲಕ ಮುಂಭಾಗದ ಚಪ್ಪರಕ್ಕೆ ಭಕ್ತಾದಿಗಳು ಪ್ರವೇಶಿಸುವಂತಹ ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಲ್ಲಿನ ಮಣ್ಣಿನ ರಾಶಿಯ ಮೇಲೆ ನಾನು ನಿಂತದ್ದು ಯಾಕೆ ಅಂತಂದ್ರೆ, ಇದನ್ನು ಮಣ್ಣನ್ನು ಬಳಸಿಯೇ ಇಲ್ಲಿ ಹಾದಿಯನ್ನು ಮಾಡಲಾಗ್ತದೆ. ಮುಂದೆ ಇದು ಮಣ್ಣಿನಲ್ಲಿ ಮಣ್ಣಾಗಿ ಸೇರಿಸಿ ಮತ್ತೆ ಮಧುವಾಹಿನಿ ಸಹಜ ಸ್ವಭಾವಕ್ಕೆ ಬರುವುದಕ್ಕಿದೆ. ನಮ್ಮ ಮಣ್ಣಿನ ಮಕ್ಕಳೇ ಇದನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಎನ್ನುವಾಗ ಅವರ ಪರಿಶ್ರಮ, ಅವರ ಶ್ರದ್ಧೆ, ಅವರ ಭಕ್ತಿ, ಅವರ ಸಡಗರ ಇಲ್ಲಿ ಹೆಚ್ಚುವರಿ ಕೆಲಸ ಮಾಡ್ತಾ ಇದೆ ಎನ್ನುವಂಥದ್ದು ನಾವು ಹೆಮ್ಮೆ ಪಡುವಂತಹ ವಿಚಾರ. ಕೇವಲ ಕಾಸರಗೋಡಿಗಷ್ಟೇ ಸೀಮಿತವಾದ್ದಲ್ಲ ಮಧೂರು ದೇವಾಲಯ, ನಮ್ಗೆ ಗೊತ್ತಿದೆ. ಇಡೀ ವಿಶ್ವವೇ ವಂದಿಸುವಂತಹ ವಿಶಿಷ್ಟತೆ ಇಲ್ಲಿದೆ ಎನ್ನುವಾಗ ನಾಡಿನ ಬೇರೆ ಬೇರೆ ಕಡೆಗಳಿಂದ ಭಕ್ತಾದಿಗಳು ಬಂದು ಶ್ರಮದಾನವನ್ನು ಕೂಡ ನಡೆಸ್ತಾ ಇದ್ದಾರೆ ಎನ್ನುವುದಕ್ಕೆ ಇವತ್ತಿನ ದಿನ ವಿಟ್ಲದ ಪುಣಚದಿಂದ ಬಂದಂತಹ ಬಂಧುಗಳು, ತಾಯಂದಿರು, ಪುಟಾಣಿಗಳು ನಮ್ಮೊಂದಿಗೆ ಸಹಕಾರಿಯಾಗಿದ್ದಾರೆ. ಇಲ್ಲಿ ನಡೆಯುತ್ತಿರುವಂತಹ ಯಾವ ಶ್ರಮದಾನ ಇದೆ, ಯಾವ ಕರಸೇವೆ ಇದೆ, ಮಧುವಾಹಿನಿಯ ಮಧ್ಯಭಾಗದಲ್ಲಿ ಮಣ್ಣನ್ನು ತುಂಬುವ ಮೂಲಕ ಒಂದು ಸೇತುವೆಯನ್ನು ನಿರ್ಮಿಸಿ ಅಲ್ಲಿ ಆಸ್ತಿಕರು ಬಂದು ಹೋಗುವಂತಹ ವ್ಯವಸ್ಥೆಯನ್ನು ಮಾಡುವುದರ ಜೊತೆಗೆ ಉಳಿದ ಶುಚೀಕರಣ ಇತ್ಯಾದಿ ಕಾಯಕವನ್ನು ಮಾಡ್ತಾ ಇರುವಂತಹ ಬಂಧುಗಳು ಇದೀಗ ತಮ್ಮ ಮಾಹಿತಿಯನ್ನು ಅವರೇ ಒದಗಿಸ್ತಾರೆ.
ನಮಸ್ಕಾರ. ನಮ್ಮದು ವಿಟ್ಲ ಸಮೀಪದ ಪುಣಚ ಗ್ರಾಮದ ಪುಣಚ ಮಹಿಷಮರ್ದಿನಿ ದೇವಸ್ಥಾನದಲ್ಲಿ ಮಹಿಷಮರ್ದಿನಿ ದೇವಿ ಭಜನಾ ಮಂಡಳಿ ಅಂತ ಇದೆ. ಇದರ ಎಲ್ಲ ಸದಸ್ಯರು ಅಂದರೆ ಸಮ್ ಸುಮಾರು ಇಪ್ಪತ್ತು ಜನ ನಾವು ಇಲ್ಲಿ ಭಾಗವಹಿಸಿದ್ದೇವೆ. ಮಧ್ಯಾಹ್ನ ನಂತರ ಅಲ್ಲಿ ಇಂಟರ್ಲಾಕ್ ಹಾಕುವಂಥ ಕೆಲಸ, ಅದನ್ನು ಹೊಯ್ಗೆ ಅಲ್ಲಿಗೆ ಸಪ್ಲೈ ಮಾಡೋದು, ಇಂಥದ್ದೆಲ್ಲ ನಮ್ಮ ಕಾರ್ಯಕರ್ತರು ಬಹಳ ಸದ್ಭಕ್ತಿಯಿಂದ ಮಾಡಿಸ್ತಾ ಇದ್ದಾರೆ.
ನಮಸ್ಕಾರ, ನಾವು ಕಾಸರಗೋಡಿನಲ್ಲಿ ಅಮೈನಲ್ಲಿರುವಂತಹ ಇಪ್ಪತ್ತು ಜನ ಸದಸ್ಯರು ಇಲ್ಲಿ ಬಂದು ನಾವು ಕೆಲಸ ಮಾಡಲಿಕ್ಕೆ ಬಂದಿದ್ದೇವೆ. ಶ್ರೀಕೃಷ್ಣ ಕು ಶ್ರೀದೇವಿ ಕುಟುಂಬ ಶ್ರೀಯ ಪರವಾಗಿ ಬಂದ ನಾವು ಪುಟಾಣಿಗಳು, ಮಹಿಳೆಯರು ಸೇರಿ ಇಪ್ಪತ್ತು ಜನ ಬಂದಿದ್ದೇವೆ.
ನಿರಂತರ ಕೆಲಸ, ಸೇವೆ, ದೇವರ ಸೇವೆ.
ನಿರಂತರ ದೇವರ ಸೇವೆ ಮಾಡಲು ನಾವೆಲ್ಲರೂ ರೆಡಿಯಾಗಿ ಬಂದಿದ್ದೇವೆ.
ನಮ್ಮರ ಒಟ್ಟಿಗೆ ನಾವು ಇದೇ ಸೇತುವೆಯನ್ನು ನಿರ್ಮಿಸಲಿಕ್ಕೆ ತುಂಬ ಸಹಾಯ ಮಾಡಿದ್ದೇವೆ. ತುಂಬ ಮಣ್ಣೆಲ್ಲ.
ನಮಸ್ತೆ, ಯಾನ್ ಸರಿತಾ ಪಂಡದು ಎಂಕ್ಲ ಅಮೈ ಕುಟುಂಬದ್ದು ಬತ್ತದುಲ್ಲ. ಮಾತೆಲ್ಲ ಒಂದು ಪತ್ತು ಇರುವ ಜನ ಸೇರ್ದು ಬತ್ತದುಲ್ಲ. ಒಂಜಿ ನಾಲ್ ಸರ್ತಿ ಆಂಡ್ ಬತ್ತನೆ. ಬಾರಿ ಖುಷಿ ಆಪುಂಡು. ಮಾತೆಲ್ಲ ಒಟ್ಟು ಸೇರ್ದು ಕೆಲಸ ಮಂತೊಂದುಲ್ಲ. ಬಾರಿ ದೇವರಿಗೆ ಬಾಡದು ಎಂಕ್ಲ ಈತ್ ಆಂಡ ಕೆಲಸ ಮನ್ಪುಗ ಅನ್ನೋದು ಬರೋಂತ ಬರ್ತದೆ.
ಬಂಧುಗಳೇ, ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಮಧೂರು ದೇವಾಲಯದ ಮತ್ತೊಂದು ವಿಭಾಗವು. ಧ್ವಜಸ್ತಂಭಕ್ಕೆ ತಾಮ್ರವನ್ನು ಹೊದಿಸಿ ಅದಕ್ಕೆ ಹೊಳಪು ನೀಡುವಂತಹ ಸಂದರ್ಭ. ಪುತ್ತೂರಿನ ಶ್ರೀ ಲೋಕೇಶಾಚಾರ್ಯ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಈ ಕಾಯಕಕ್ಕೆ ಅನೇಕ ಬಂಧುಗಳು ಸಹಕಾರಿಯಾಗಿ ತನ್ಮಯರಾಗಿ ಅಹೋರಾತ್ರಿ ದುಡಿಯುತ್ತಾ ಇದ್ದಾರೆ. ಇದರ ಸೌಂದರ್ಯವನ್ನು ನೋಡುವುದೇ ಒಂದು ಹೆಚ್ಚುಗಾರಿಕೆ. ನಾಡಿದ್ದು ಸಮಾರಂಭ ನಡೆಯುವ ಸಂದರ್ಭದಲ್ಲಿ ಇದು ಪೂರ್ಣಗೊಂಡು ಪೂರ್ಣ ಬಂಗಾರಮಯವಾಗಿ ಕಾಣುವುದಕ್ಕೆ ಈ ಕಾಯಕ ಕೂಡ ಪೂರಕವಾಗಿ ನಿಲ್ತದೆ ಎನ್ನುವ ವಿಶ್ವಾಸ ನಮ್ಮದು. ಮಧೂರು ಬ್ರಹ್ಮಕಲಶಕ್ಕೆ ಸಂಬಂಧಪಟ್ಟ ಕರಸೇವೆಗೆ ಬೇರೆ ಬೇರೆ ಆಯಾಮಗಳು, ಬೇರೆ ಬೇರೆ ಮುಖಗಳು, ಬೇರೆ ಬೇರೆ ಸ್ವಭಾವಗಳು. ಇದಕ್ಕೆ ಪೂರಕವಾಗಿ ನಾವು ಈಗಾಗಲೇ ಅನೇಕ ಮಂದಿಯನ್ನು ಮಾತನಾಡಿದ್ದೇವೆ, ಅನೇಕ ಮಂದಿಯಲ್ಲಿ ವಿಚಾರಗಳನ್ನು ಅರಿತುಕೊಂಡಿದ್ದೇವೆ. ಇದೀಗ ವಿಶಿಷ್ಟವಾಗಿ ವಿನೂತನವಾಗಿ ಕೋಟೂರಿನಿಂದ ಬಂದಂತಹ ನಮ್ಮ ಬಂಧುಗಳು, ತಾಯಂದಿರು, ಪುಟಾಣಿಗಳು ಇದ್ದಾರೆ. ಅವರಿಗೆ ನೇತೃತ್ವವನ್ನು ವಹಿಸುವಂತಹ ಬಳ್ಳಮೂಲೆ ಶ್ರೀ ಗೋವಿಂದ ಭಟ್ಟರು, ನಿವೃತ್ತ ಅಧ್ಯಾಪಕರು, ಸ್ವಭಾವತಃ ಕಲಾವಿದರು, ಅವರು ಈಗ ತಮ್ಮ ವಿಚಾರವನ್ನು ಮಂಡಿಸ್ತಾರೆ.
ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಮಲ್ಲ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಮುಳಿಯಾರ್ ಪುರೇಶ ಸುಬ್ರಹ್ಮಣ್ಯೇಶ್ವರರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಕೋಟೂರು ಶ್ರೀ ಕಾರ್ತಿಕೇಯನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಸಕಲ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಶ್ರೀ ಸುಬ್ರಹ್ಮಣ್ಯ ನಮಃ. ಈಗಾಗಲೇ ನಾವೆಲ್ಲರೂ ತಿಳಿದಿರುವಂತೆ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ನವೀಕರಣ ಪುನಃ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆ ಉತ್ಸವ ಎಂಬ ಒಂದು ಪ್ರತೀತಿ ಊರ ಪರವೂರ ಮಹನೀಯರಲ್ಲಿ ಎಲ್ಲರೂ ಪ್ರತೀತಿಯಾಗಿ ಗೊತ್ತಾಗ್ತಾ ಉಂಟು. ಈ ಸಂದರ್ಭದಲ್ಲಿ ಈಗ ನಾವು ಬರ್ತಾ ಇರೋದು ಇಡೀ ಊರ ಪರವೂರ ಮಹನೀಯರ ಮೂಲಕವಾಗಿ ಸಹಸ್ರ ಸಹಸ್ರಗಟ್ಟಲೆ ಬಿಡಿ ಲಕ್ಷ ಲಕ್ಷಗಟ್ಟಲೆ ರೀತಿಯಲ್ಲಿ ಜನ ಬಂದು ನಮ್ಮಿಂದ ಏನಾಗಬೇಕು, ನಾವು ಯಾವ ರೀತಿಯಲ್ಲಿ ಸೇವೆ ಮಾಡಬೇಕು ಎಂಬುದಾಗಲಿ ಜೀವನದಲ್ಲಿ ಒಂದು ಧನ್ಯ ಮುಹೂರ್ತಕ್ಕೆ ಬೇಕಾಗಿ ಸಾಲು ಸಾಲಾಗಿ ಜನ ಬರ್ತಾ ಇದ್ದಾರೆ. ಹಾಗೆ ನಾವು ತೀರ್ಮಾನ ಮಾಡಿದ ಪ್ರಕಾರ ಈಗಾಗಲೇ ನಮ್ಮ ಈ ಮಧೂರು ದೇವಳದಿಂದ ಕಮಿಟಿಯವರು ಬಂದು ನಮ್ಮ ಮುಳಿಯಾರ್ ಪಂಚಾಯತ್ ಕಮಿಟಿಯನ್ನು ಮಾಡಿದ್ದಾರೆ. ಆ ಮುಳಿಯಾರ್ ಪಂಚಾಯತ್ ಕಮಿಟಿಯ ಮೂಲಕ ಹತ್ತು ಪ್ರಾದೇಶಿಕ ಕಮಿಟಿ ಈಗಾಗಲೇ ತಯಾರಾಗಿದೆ. ಆ ತಯಾರಾದಂಥ ಪ್ರಾದೇಶಿಕ ಕಮಿಟಿಗಳಲ್ಲಿ ನಮ್ಮ ಸುಬ್ರಹ್ಮಣ್ಯೇಶ್ವರನ ನೆಲದಲ್ಲಿರುವಂಥ ಕಾರ್ತಿಕೇಯ ಎಂಬ ಕೋಟೂರು ಕೋಟೂರು ಪರಿಸರದ ಹತ್ತು ಸಂಸ್ಥರಲ್ಲಿ ಕರಸೇವೆಗೆ ಬೇಕಾಗಿ ಬಂದಿದ್ದಾರೆ. ಈ ಧನ್ಯ ಮುಹೂರ್ತದಲ್ಲಿ ಜೀವನದಲ್ಲಿ ಅವರವರಿಂದ ಆಗುವ ಸೌಭಾಗ್ಯ, ಅವರವರಿಂದ ಆಗುವಂಥ ಸೇವೆ, ಅವರಿಂದ ಆಗುವಂಥ ಕಾಣಿಕೆ, ಅವರಿಂದ ಆಗುವಂಥ ಸಮರ್ಪಣಾ ಭಾವದಲ್ಲಿ ಈ ಒಂದು ಧನ್ಯ ಮುಹೂರ್ತದಲ್ಲಿ ಸೇವೆ ಮಾಡಲಿಕ್ಕೆ ಬಂದಿದ್ದೇವೆ. ಎಲ್ರಿಗೂ ಕೂಡ ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಆ ಮಧೂರು ಬೊಡ್ಡಜ್ಜನ ಸೇವೆ ತೊಂಬತ್ತೆರಡರಲ್ಲಿ ಆದಂಥ ಈ ಸಂದರ್ಭ ಈಗ ಮೂಡಪ್ಪ ಸೇವೆ ಪುನಃ ಪ್ರತಿಷ್ಠೆಯೊಂದಿಗೆ ಬರುವಂಥ ಮೂಡಪ್ಪ ಸೇವೆ ಬಹಳ ವಿಶೇಷವಾದ್ದು. ಹಾಗಿರುವಾಗ ಆ ಧನ್ಯ ಮುಹೂರ್ತಕ್ಕೆ ನಾವೆಲ್ಲ ಭಾಗಿಯಾಗೋಣ ಎಂಬುದಾಗಿ ನಾವೆಲ್ಲ ಬಂದಿದ್ದೇವೆ. ಸುಬ್ರಹ್ಮಣ್ಯಾಯ ನಮಃ.
ಸಹೃದಯರೇ, ಇಲ್ಲಿ ನಾವು ವೀಕ್ಷಿಸಿದ್ದು ಮಧೂರು ಬ್ರಹ್ಮಕಲಶದ ವಿಶೇಷವಾದ ಸಂಚಿಕೆಯ ಮೊದಲ ಭಾಗವನ್ನು. ಕರಸೇವೆ ಎನ್ನುವಂತಹ ವಿಚಾರದಲ್ಲಿ ಒಂದಷ್ಟು ಮಂದಿ ಒಂದುಗೂಡಿದರೆ, ಭಕ್ತಿಯ ವಿಚಾರದಲ್ಲಿ ಅನೇಕ ಮಂದಿ ಹರಿದು ಬರ್ತಾ ಇದ್ದಾರೆ ಎನ್ನುವಾಗ ಇನ್ನಷ್ಟು ವಿಶೇಷತೆಯೊಂದಿಗೆ, ಇನ್ನಷ್ಟು ವಿಶಿಷ್ಟವಾದಂತಹ ವಿಚಾರಗಳೊಂದಿಗೆ ನಾಳಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.